ಹಾಯ್ ನಮಸ್ಕಾರ, welcome back to my YouTube channel. ಬನ್ನಿ ಇವತ್ತಿನ ಈ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಆಲ್ರೆಡಿ ಇದ್ರದ್ದು ಅರ್ಧ ಪಾರ್ಟ್ನ ಇನ್ನು ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ನೋಡ್ಕೊಂಡು ಬನ್ನಿ.
ಅದು ಇದು ಅದ್ರೊಂದು ಇದು ತಕ್ಕೋತ್ರೇನ ಕೆಲ್ಸಕ್ಕೆ ಇಲ್ಲಿ ಯಾರು ಇರ್ತಾರೆ ಕಡೆ ಇಲ್ಲಿ ಈಗ?
ಅದನ್ನು ನಾನು ಹಿಂದೆನೇ ಅಪ್ಲೋಡ್ ಮಾಡಿದ್ದೀನಿ.
ಇಲ್ಲಿ ಯಾರು ಇರಂಗೇ ಇಲ್ಲ, ಎಲ್ಲ ಇಟ್ಟು ಹೆಂಗ್ ಹೋಗ್ತೀರಿ ನೀವು?
ಇವಾಗ ಇದು ಕಂಟಿನ್ಯೂ ಪಾರ್ಟ್ ಆಗಿರುತ್ತೆ ನೋಡಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಅಲ್ಲಿ ದರ್ಶನ ಕಳ್ಸದ ದರ್ಶನ ಮಾಡ್ಕೊಂಡ್ ಬಂದೇವಲ್ಲ, ದರ್ಶನ ಮಾಡ್ಕೊಂಡ್ ಬಂದು ಇಲ್ಲಿ ಗಾಡಿ ನಿಲ್ಸೋದಕ್ಕೆ ಪ್ಲೇಸ್ ಇರಲಿಲ್ಲ, ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಸಂಗಮನಾಥಂದು ದೇವಸ್ಥಾನಕ್ಕೆ ಹೊಂಟಿವಿ ಎಲ್ರು.
ಏನ್ ಎಲ್ಲೈತಿ?
ನೋಡಿ ಹಾಯ್ ಮಾಡಿ, ಇವಾಗ ಮಾಡ ಹಾಯ್. ಹ್ಮ್ ಎಲ್ಲರೂ ನಡ್ಕೊಂಡು ಹೊಂಟೀವಿ, ಇನ್ನ ದೂರ ಐತಿ ದಾರಿ. ನೋಡಿ ಈಗ ಎಷ್ಟೊಂದು ಗಾಡಿಗಳೆಲ್ಲ ಪಾರ್ಕ್ ಮಾಡ್ಯಾರಂತ. ಇವಾಗ ಹೊಂಟಿವಿ ಎಲ್ರು. ನೋಡ್ರಿ ಅಲ್ಲಿ ಮೇಲ್ಗಡೆ ಹೋಗೋರು ಕೂಡ ಗಾಡಿ ತಗೊಂಡು ಅಲ್ಲಿ ಹೋಗ್ತಾರೆ. ಬಟ್ ಇವತ್ತು ಜಾತ್ರೆ ಇರೋದ್ರಿಂದ ತುಂಬಾನೇ ರಶ್ ಆಗುತ್ತೆ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಗಾಡಿನೂ ಇಲ್ಲೇ ಪಾರ್ಕ್ ಮಾಡ್ಯಾರ. ಇವಾಗ ಇಲ್ಲಿ ಹೋಗ್ಬಿಟ್ಟು ಇನ್ನ ಯಾರು ಹೊಳಿ ಸ್ನಾನ ಮಾಡೋರಿದ್ರೆ ಹೊಳಿ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬಂದು ಮತ್ತೆ ಊಟ ಮಾಡಿಬಿಟ್ಟು ಮುಂದೆ ಅಲ್ಲಿ ಇನ್ನೂ ಒಂದಿಷ್ಟು ಪ್ಲ್ಯಾನ್ಸ್ ಇವೆ, ಆ ಪ್ಲ್ಯಾನ್ಸ್ನ ತೋರಿಸ್ತೀವಿ. ಹಾಗೆ ಇವತ್ತಿನ ಸಂಗಮೇಶ್ವರ ಜಾತ್ರೆ ಹೇಗಾಗುತ್ತೆ ಅಂತ ಹೇಳಿ ಎಲ್ಲ ಪೂರ್ತಿ ಈ ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಥರದ ವಿಡಿಯೋಗಳಿಗಾಗಿ ವೇಟ್ ಮಾಡ್ತಾ ಇರಿ.
ಮಾವದರ ಜಲ್ದಿ ಬಂದೆ ನಾವು.
ನಿಮ್ಮ ಮಾವನ್ ಏನು ಕರ್ಕೊಂಬಂದಿರಲ್ಲ, ಭಾಳ ಚಲೋ ಮಾಡ್ರಿ.
ಇದೇ ನೋಡಿ ಸಂಗಮೇಶ್ವರ ಜಾ ರಥ ಇದು ಸಂಜೆ ಹೊರಡುತ್ತೆ. ಇವಾಗೆಲ್ಲ ಫುಲ್ ಅಲಂಕಾರ ಮಾಡಿದ್ರು ಸರ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರೆ ಅಂತ ನೋಡಿ. ಇದು ಇನ್ನ ಸಂಜೆ ಟೈಮಲ್ಲಿ ಹೊರಡುತ್ತೆ, ಅವಾಗಂತೂ ಫುಲ್ ಗದ್ದಲ ಹೋಗುತ್ತೆ. ಹಾ ಆಕೀಗ ಹೊಳಿ ನೋಡಿ ಇಶಾಡ್ಬೇಕು ಅನ್ಸತ್ತದ್ರಾಗ.
ಹೌದಾ? ಹೌದದ್ರಿ, ಬರ್ರಿ ನಿಂದ್ರಿ.
ಚಂದ ಅಲಂಕಾರ ಮಾಡ್ಯಾರಲ್ಲ, ಎಷ್ಟ್ ಚಂದ ಅಲಂಕಾರ ಮಾಡ್ಯಾರ ನೋಡಿ. ಉತ್ತತ್ತಿ ಹೀಗೆ ಹಾರಿಸಿ ಬಿಡ್ತಾನ ಉತ್ತತ್ತಿ.
ಈಗ ಗದ್ದಿರ್ತತಿ ಬರ್ದಾನ ತಗೋರ ಏನು ಬಿದ್ರ ಕೊಡ್ರಿ.
ನಾವೇ ಹಾರ್ಸಿ ನಾವೇ ತಗೊಂಡ್ಬಿಡುದನ ಕ್ರೋಳಿ ಸಿಕ್. ಹಾ
ಹೋಗಿ ಮುಟ್ಟಿ ಬರ್ತಲ್ಲ ದೇವ್ರಿಗೆ, ದೇವ್ರ ಕೊಟ್ಟ ಆಶೀರ್ವಾದ.
ಹ್ಮ್ ಮತ್ ನನಗ
ಇದು ಆಯ್ಕೋರಿ.
ಗಾಲಿ ನೋಡಿ ಎಷ್ಟು ಕಲ್ಲಿನ ಎಷ್ಟು ದೊಡ್ಡದ್ ಮಾಡ್ಯಾರ. ಏನಮ್ಮ
ನೀನು ಹೇಳಕತ್ತೀನಿ ಮನ್ಯಾಗ ಸಂಗಮ್ ಜೊತೆ ಏನ್ ತೋತಿ?
ಹ್ಞೂ ಏನ್ ತಗೋತಿ? ಜಾತ್ರೆಗೆ ಹೋಗ್ಬೇಕನ? ಹೋಗಂತಡಿ. ಇದನ್ನೆಲ್ಲ ಮಾಡ್ಕೊಂಡು ನೋಡಿ ಈಗ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಕಲ್ಲಿನ ಗಾಲಿಗಳು ಮಾಡ್ಯಾರಂತ ನೋಡ್ರಿ ಈಗ.
ಸೊ ಅಲ್ಲಿಂದ ನಡ್ಕೊಂಡ್ ಬಂದು ಇವಾಗ ಇಲ್ಲಿ ಹೊಳಿಗ್ ಬಂದೇವಿ. ಎಲ್ರು ಹೊಳಿ ಸ್ನಾನ ಮಾಡಾಕತ್ತಾರ. ಎಷ್ಟು ದೂರ ಹೋಗ್ಯಾರ ನೋಡ್ ಹೊಳಿ ಸ್ನಾನ ಮಾಡಾಕ.
ಯವ್ವ, ಇಲ್ಲಿ ಕಾಲ್ ಸುಟ್ಕೊಂಡು ಹೋಗಕತ್ತೇವ.
ಹಾ
ನಾವು ಪುಟ್ಟ ಮನೆಗೆ ಹೋಗಿದ್ವಿ ತಾನೆ ಅಮ್ಮ ಶಂಭು ಅವಾಗ?
ಹಾ ಹಾ
ಇಲ್ಲ, ಈ ಗುಡಿನ ಈ ಗುಡಿಗೆ ಬಂದಿದ್ ನಾವು.
ಹಾ
ಹೊಳೆ ಸ್ನಾನ ಮಾಡಕ್ಕೆ ಹೋಗೋರೆಲ್ಲ ಹೊಳೆ ಸ್ನಾನಕ್ಕೆ ಹೋದರು. ಅವರು ಸ್ನಾನ ಮಾಡ್ಕೊಂಡು ಬರುವಷ್ಟರಲ್ಲಿ ನಾವು ದೇವ್ರ ದರ್ಶನನ ಮಾಡ್ಕೊಂಡು ಬರಬೇಕು ಅಂತ ಹೇಳಿಬಿಟ್ಟು ನಾವು ಸಂಗಮನಾಥನ ದೇವಸ್ಥಾನಕ್ಕೆ ಬಂದ್ವಿ. ನಾನು ಇಲ್ಲಿ ಬಂದು ತುಂಬಾ ವರ್ಷಗಳಾಗಿತ್ತಲ್ಲ, ಹಾಗಾಗಿ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಅಂತ ಹೇಳಿ ನಂಗೆ ಮರ್ತೇ ಹೋಗ್ಬಿಟ್ಟಿತ್ತು. ಹಾಗೆ ಸಂಗಮನಾಥನ ದೇವಸ್ಥಾನ ಇಲ್ಲೇ ಇತ್ತು, ಅದು ಕಣ್ಮುಂದೆನೇ ಇಟ್ಕೊಂಡು ನಾನು ಎಲ್ಲಿದೆ ಸಂಗಮನಾಥನ ದೇವಸ್ಥಾನ ಅಂತ ಹೇಳಿ ಕೇಳ್ತಾ ಇದ್ದೆ. ಹಾಗೆ ಇಲ್ಲಿರೋದು ಸಂಗಮನಾಥ. ನಾವು ಒಳಗಡೆ ದರ್ಶನ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ತುಂಬಾ ರಶ್ ಇತ್ತು. ಹಾಗೆ ಬಿಸಿಲಲ್ಲಿ ಬೇರೆ ನಿಂತ್ಕೊಂಡು ಅಲ್ಲಿ ದರ್ಶನ ಪಡೆಯೋಷ್ಟು ಆಗಲಿಲ್ಲ ನಮಗೆ, ಏಕೆಂದರೆ ತುಂಬಾ ಪಾಳೆ ಇತ್ತು. ಹಾಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅಲ್ಲೆಲ್ಲ ತುಂಬಾ ಕಾಲು ಸುಡ್ತಾ ಇತ್ತು. ಹಾಗಾಗಿ ಹೊರಗಡೆಯಿಂದನೇ ಕೈ ಮುಗಿದು ಹಾಗೆ ನಾವು ಹಿಟ್ಟನ್ನು ಕೊಡೋದು ನಮ್ಮ ಕಡೆ ಪದ್ಧತಿ ಇದೆ. ಹಾಗಾಗಿ ಹಿಟ್ಟನ್ನು ನುಚ್ಚನ್ನೆಲ್ಲ ಅವು ಇವತ್ತಿನ ದಿನದಲ್ಲಿ ತುಂಬ ಜನ ಕೊಡ್ತಾರೆ. ಹಿಟ್ಟನ್ನು ನುಚ್ಚನ್ನು ಕೊಟ್ಬಿಟ್ಟು ನಾವು ಕೂಡ ಇಲ್ಲಿ ಬಸವಣ್ಣನವರು ಆಯ್ಕೆಯಾಗಿರುವಂಥ ಸ್ಥಳಕ್ಕೆ ಹೋಗಬೇಕು ಅಂತ ಹೇಳಿ ಎಲ್ಲರೂ ಯೋಚನೆ ಮಾಡ್ತಾಯಿದ್ವಿ. ಆದರೆ ಆಲ್ಮೋಸ್ಟ್ ಎಲ್ಲ ಜನ ಇನ್ನು ಲಾಸ್ಟ್ ಫಿಫ್ಟೀನ್ ಡೇಸ್ ಹಿಂದೆಯೇ ಎಲ್ಲರೂ ಬಂದುಬಿಟ್ಟು ಅಲ್ಲೆಲ್ಲ ನೋಡ್ಕೊಂಡು ಹೋಗಿದ್ರಂತೆ. ಹಾಗಾಗಿ ಎಲ್ಲರೂ ನಾನು ಬರಲ್ಲ ನಾನು ಬರಲ್ಲ ಅಂತಂದರು. ಹಾಗೆ ನಾವು ಮಾತ್ರ ಹೋದ್ವಿ. ಅಲ್ಲೇ ಎಂಟ್ರೆನ್ಸಲ್ಲಿ ಟಿಕೆಟ್ ಇದೆ, ಆ ಟಿಕೆಟ್ನ ತೊಗೊಳೋದಕ್ಕಂತ ಹೇಳಿ ನಿಂತ್ಕೊಂಡಿದ್ವಿ. ಹಾಗೆ ಅಲ್ಲಿಂದ ಬರಬೇಕಾದ್ರೆ ನಮಗೆ ಕೆಳಗಡೆ ಮೆಟ್ಲು ಏರ್ಕೊಂಡು ಎಷ್ಟು ಕಾಲು ಸುಟ್ಟು ಅಂತೀರ ನಮಗೆ. ಅಲ್ಲಿ ಹೋದಾಗ ಅಗ್ನಿಕುಂಡ ಹಾಯೋದೇ ಬೇಡ ನಮಗೆ, ಅಲ್ಲಿ ಅಷ್ಟೊಂದು ಕಾಲು ಸುಡ್ತಾವು. ಆ ಕಾಲನ್ನೆಲ್ಲ ಸುಟ್ಕೊಂಡು ಹಾಗೆ ಅಲ್ಲಿರೋ ವ್ಯೂನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇಲ್ಗಡೆಯಿಂದ. ಅಲ್ಲಿ ನೋಡಿ ಅವ್ರೀಗ ಎಷ್ಟು ಫಾಸ್ಟಾಗಿ ಬರ್ತಾ ಇದ್ದಾರೆ ಅಂತ. ವೈಟ್ ಕಲರ್ದ ಪೇಂಟ್ ಎಲ್ಲ ಸರಿಯಾಗಿ ಮಾಡಿದರೆ ಕಾಲು ಅಷ್ಟೊಂದು ಸುಡ್ತಾ ಇರಲಿಲ್ಲ. ಬಟ್ ಇವಾಗ ಅದು ಸ್ವಲ್ಪ ಕಿತ್ತು ಹೋಗಿರೋದ್ರಿಂದ ಕಾಲು ಮಾತ್ರ ತುಂಬಾ ಸುಡ್ತಾ ಇತ್ತು. ಅಲ್ಲೆಲ್ಲ ಬಂಡೆಗಳೇ ಇರೋದ್ರಿಂದ ಬಿಸಿಲಿಗೆ ತುಂಬಾ ಕಾಯ್ದುಬಿಟ್ಟಿತ್ತು. ಹಾಗೆ ಇವಾಗ ನಾವೆಲ್ಲರೂ ಒಳಗಡೆ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ವಿ. ಇವಾಗ ನಾವು ಇದು ಬಸವಣ್ಣನವರು ಆಯ್ಕೆಯಾಗಿರುವಂಥ ಸ್ಥಳ, ಅಲ್ಲಿ ನಾವೆಲ್ಲರೂ ಹೋಗ್ತಾ ಇದೀವಿ ನೋಡಿ. ಆ ಇಲ್ಲೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲಿ ಒಳಗಡೆ ಇಳಿದು ಹೋದ್ರೆ ಎಷ್ಟು ಚೆನ್ನಾಗಂತ ಅನ್ಸುತ್ತೆ ನೋಡಿ.
ಹೊರಗಡೆ ಅಲ್ಲೆಲ್ಲ ಎಷ್ಟು ಬಿಸಿಲಿದೆ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ ಎಷ್ಟು ತಣ್ಣಗೈತಿ. ಹೊರಗಡೆ ಅಷ್ಟು ಬಿಸಿಲಿದ್ರು ಇಲ್ಲಿ ಕೂಲ್ ಐತಿ.
ತುಂಬಾ ಚೆನ್ನಾಗಿದೆ ಗುಡಿ.
ಹಾ, ಇವಾಗ ಇಳಿಬೇಕಾದ್ರೆ ಅಷ್ಟೊಂದ್ ಏನ್ ಹೆವಿ ಅನ್ಸಲ್ಲ. ಇವಾಗ ಒಂಥರ ಹ್ಯಾಪಿಯಾಗಿ ಫೀಲ್ ಆಗುತ್ತೆ ಈ ತರ ಇಳಿಬೇಕಾದ್ರೆ. ನಾನು ಇಲ್ಲಿಗೆ ಬಂದ್ ಇವಾಗ ಫಿಫ್ಟೀನ್ ಇಯರ್ಸ್ ಆಯ್ತು, ಮತ್ತೆ ಇವಾಗ ಬರ್ತಾ ಇದ್ದೀನಿ.
ಸೊ ಬಂದ್ಮೇಲೆ ತುಂಬಾನೇ ರಶ್ ಇದೆ ಇವಾಗ ಜಾತ್ರೆ ಅಲ್ವಾ, ಹಾಗಾಗಿ ಅಲ್ಲಿ ಹೊರಗಡೆ ಇರೋ ದೇವಸ್ಥಾನಕ್ಕೂ ತುಂಬಾನೇ ರಶ್ ಇತ್ತು. ಇಲ್ಲಿ ಕೂಡ ಅಷ್ಟೊಂದು ಏನ್ ರಶ್ ಇಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಮತ್ತೆ ಇನ್ ಯಾವಾಗ ಬರೋದಾಗುತ್ತೋ ಏನೋ, ತುಂಬಾ ವರ್ಷ ಆಯ್ತಲ್ಲ ನಾನು ಇಲ್ಲಿ ಬಂದ್ಬಿಟ್ಟು, ಹಾಗಾಗಿ ದರ್ಶನ ಮಾಡ್ಕೊಂಡೇ ಹೋಗ್ಬೇಕಂತ ಹೇಳಿ ಇವಾಗ ಬಂದಿದ್ವಿ ನಾವು. ನೋಡಿ ಎಷ್ಟು ಎಕೋ ಆಗುತ್ತೆ ಅಂತ ಇಲ್ಲಿ. ಥಂಡಿದಿಂದ ಬಂದಂತ್ರು ಇಲ್ಲಿ ಫುಲ್ ಕೂಲ್ ವೆದರ್ ಇರುತ್ತೆ ನೋಡಿ. ಹೊರಗಡೆ ಅಷ್ಟು ಬಿಸಿಲಿದೆ ಅಂದ್ರೂನು ಇಲ್ಲಿ ಒಂಥರ ಚೆನ್ನಾಗಿದೆ ವೆದರ್. ಅದು ಸೆಕೆ ಅಂತೂ ಇದೆ. ಈ ಬೇಸಿಗೆ ಕಾಲದಲ್ಲಿ ಸೆಕೆ ಇಲ್ಲ ಅಂದ್ರೆ ಹೇಗಿರುತ್ತೆ ಹೇಳಿ. ಆದ್ರೆ ಹೊರಗಡೆ ಇರುವಷ್ಟು ಜಳ ಜಳ ಇಲ್ಲ ಇಲ್ಲಿ, ಒಂಥರ ಚೆನ್ನಾಗಿದೆ. ಸಂಗಮನಾಥ ಬಾ. ಅಲ್ಲಿ ಹೋಗಿ ಬರೋಷ್ಟ್ರಲ್ಲಿ ನೋಡಿ ಎಷ್ಟು ಬೆವರು ಕಿತ್ಕೊಂಡ್ ಬರ್ತಾ ಇದೀನಿ ಅಂತ. ಚಳಿಗಾಲದಲ್ಲಿ ಅದೆಲ್ಲ ಚೆನ್ನಾಗಿರುತ್ತೆ ಇಲ್ಲಿ ಬರೋದಕ್ಕೆ. ಬಟ್ ಬೇಸಿಗೆ ಕಾಲದಲ್ಲಿ ಫುಲ್ ಸೆಕೆ ಇರುತ್ತೆ. ಇಳಿಬೇಕಂದ್ರೆ ಎಷ್ಟು ಒಂಥರ ಹಾಯ್ ಅಂತ ಅನ್ಸುತ್ತೆ. ಅದೇ ವಾಪಸ್ ಏರ್ಬೇಕಾದ್ರೆ ಎಲ್ಲಿ ಹೋದ್ಲು ಚಂದು? ನಿನ್ ಹೂವ ಬಿತ್ತು ಎಲ್ಲ ಮುಂದೆ ಅಲ್ಲಿ ತಾಳು ನಾಯ್ ಎಲ್ಲಿ ಹೋಗ್ಯಾಳ ನಾ ಹುಡ್ಕಾಡತ್ತೀನಿ. ವಾಪಸ್ ಏರ್ಕೊಂಡು ಹೋಗೋಷ್ಟ್ರಲ್ಲಿ ಆ ಭಗವಂತ ನಮಗೆ ಇಲ್ಲೇ ಕಂಡ್ಬಿಡ್ತಾನೆ ಮತ್ತೆ ವಾಪಸ್. ಬರಂಗಿಲ್ಲ ಹೂವ ಹೇಳಕ್ ಭಾಳ. ನಾವು ದಿನ ದಿನ ಬರ್ತೀವಿ ನಾವ ಇಲ್ಲಿ. ಹಾ ಬಂದಾಗ ಒಮ್ಮೆ ದರ್ಶನ ಮಾಡ್ಕೊಳ್ಳೋದು. ನಾನು ನೋಡಿ ಹದಿನೈದು ವರ್ಷ ಆತ್ ಬಂದು. ಹೌದು, ಮತ್ತೆ ಯಾವಾಗ ಬರ್ತೀನಿ ನಾನು? ಹದಿನೈದು ವರ್ಷ ತನ ವೇಟ್ ಮಾಡಿ ಈ ವರ್ಷ ಬಿಡಿಸ್ಕೊಟ್ಟಾನ. ಅದಕ್ಕೆ ಇವಾಗ ಕುಂತು ಇವಾಗ ಕುಂತಿದ್ವಿ ವಾಪಸ್ಸು. ಹಂಗೆ ಏನು ಮತ್ತ ದೇವ್ರ ದರ್ಶನ. ಎಲ್ಲಿ ಹೋದ್ಲು ಚಂದು? ಈಕಿನ ಹುಡುಕ್ಯಾಡದೆ ಆಯ್ತಲ್ಲ ನಾವು ಬರೇ ಅಲ್ಲಿ ಹೋಗ್ಯಾವ ಓಡು.
ಅಲ್ಲಿ ದೇವಸ್ಥಾನದ ಮೆಟ್ಲು ಏರಿ ಇಲ್ಲಿ ನಡೆಯೋದಕ್ಕೆ ಬರ್ತಾ ಇಲ್ಲ ನೋಡಿ. ಫುಲ್ ಎಲ್ಲ ಕಾಲು ವೀಕ್ ಆಗ್ಬಿಟ್ಟವು. ಅದರಲ್ಲಿ ಬಿಸಿಲು ಬೇರೆ, ನನಗೆ ಬೇರೆ ಫುಲ್ ಟಯರ್ಡ್ ಆದಂಗೆ ಅನಿಸ್ತಾ ಇದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ. ಎಷ್ಟು ಬಿಸಿಲೈತಿಲ್ಲ ಇವಾಗ. ಸಂಜೆ ಆಗ್ತಿದ್ದಂಗೆ ಎಲ್ಲ ಜನ ಜಾಸ್ತಿ ಆಗಾಕತ್ತೈತಿ. ಎಷ್ಟು ಬಿಸಿಲಿದೆಯಪ್ಪ ನೋಡಿ.
ವಿಡಿಯೋ ಆಗತೈತಿ ತಡಿ, ನಾನು ಮಾಡಿಬಿಡ್ತೀನಿ. ವಿಡಿಯೋ ಆಗಲ್ಲಪ್ಪ ಅಂತ ಎಲ್ಲರೂ ನೋಡ್ಬಿಡ್ರಿ, ಎಲ್ಲರೂ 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 ಎಲ್ಲರೂ. ಹಾಂ.
ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲರೂ ಊಟಕ್ಕೆ ಕೂತಾರೆ. ಊಟ ಮಾಡಿಕೊಂಡು ಇನ್ನೂ ಒಂದು ಮ್ಯೂಸಿಯಂ ನೋಡೋ ಪ್ಲ್ಯಾನ್ ಇದೆ, ಅದಕ್ಕೆ ಬೇಗ ಊಟ ಮುಗಿಸ್ಕೊಂಡು ಮ್ಯೂಸಿಯಂ ನೋಡಕ್ಕೆ ಹೋಗ್ಬೇಕು. ಹಾಂ, ಹಿಂದೆ ಕೂತ್ಕೊಂಡು ಹೋಳ್ಗೆ ಉಣ್ಣಾಕತ್ತೀಯ?
ಯಾರು ಹಸಿರು ಉಂಟಾರ ಬಿಡ್ರಿ.
ಕುಂದ್ರಮ್ಮ, ತಳ್ಕುಂದ್ರ.
ಚಿಕ್ಕಿ.
ನೀವೊಂದು ಇನ್ನ ಒಂದು ತೋರಿ.
ಓ ಹಾಂ,
ಮತ್ತೆ ಹೊಡ್ರಿ.
ನಂಗೆ ಹೊಸ ಆಗಿ ಊಟ ತಿನ್ನೋದಿಲ್ಲ.
ಹಾಕು.
ಇದ್ರ ಪಲ್ಯ ಹಚ್ಚೋದಟಕಿ. ಅದು ಬಿಸಿಲಿಗೆ ಇರ್ತೈತಲ್ಲ, ಏನಾಗೈತ ನಮ್ಮ ಮೊಸರು. ಅದು ಮೊಸರು ಹಾಕೋತೇನ ಅದ್ರಾಗ?
ಮೊಸರು ಕೊಡ ಯಾವ ಇದನ್ನ ಹೇಳ್ತಾಳೆ ಏನು ಕೊಡ.
ಹಿಡಿ,
ಮೊಸರು ಕೊಡ್ರಿ ಈ ಕಡೆ.
ಹಾಕೋ ಹಾಕೋ ತುಪ್ಪ ಹಾಕೋ ಮಮ್ಮಿ. ಹೆಸ್ರಿದೆ ಹಾಕೋ ತುಪ್ಪ ಹಾಕ್ ನೀನು. ಹಾಕ ಹಾಕಂದಿಟ್ಟು
ತುಪ್ಪ ನೀನೇ ತಿತ್ತಿ, ನೀನೇ ತಿನ್ನು.
ನಾ ತಿತ್ತೀನಿ ಬಿಡು. ಈಕಿಗೆ ಹಾಕು.
ಇಲ್ಲಿ ನೋಡಿದ್ರೆ ಏನಿಲ್ಲ ಅಂತ ಕೇಳ್ತಾ ತುಪ್ಪ ತಾರ ಈ ಕಡೆ.
ಮತ್ತ ಅಕ್ಕಿಗೆ ಹಾಕ್ಬೇಡ, ಅಕ್ಕಿಗೆ ಹಾಕ್ಬೇಡ, ನೀ ಹಾಕು.
ತಿನ್ನುದಿಲ್ಲ ಅವ.
ಇರ್ಲಿ ಹಾಕು ನೀನು.
ನಾ ತಿನ್ನುದಿಲ್ಲ ಬೇಡ.
ತಿನ್ಲಾರ್ದರೆ ಹಾಕೋಬೇಕು.
ಕೂತ ಅನ್ಕತ್ತ.
ಮತ್ತೆ
ಪಲಾವ್, ವೈಟ್ ರೈಸ್, ಜೀರಾ ರೈಸ್.
ಹ್ಮ್ ಪಲಾವ್ ಏಸ್ ಮಂದಿ ತಂದ್ರಿ? ಪಲಾವ್ ಏಸ್ ಮಂದಿ ತಂದೈತಿ? ಯಾಬ್ರು
ಪಲಾವ್ ಐತಿ ನಿಮ್ದು ಅದೇ ಐತನ ಅದು? ಏ ಇಲ್ಲ, ಈಗ ತಲೆ ಕೆಡಿಸ್ಬಿಡ್ರಿ ನಾವು.
ಜೀರಾ ರೈಸ್ ಏಸ್ ಮಂದಿ ಉಣೋದು ಅದ್ರಾಗ? ಒಬ್ರಿಗೆ ಏನದು? ನಾವು ಪಲಾವ್ ತಂದೇವ.
ಏ.
ಎಷ್ಟು ದೊಡ್ಡ ತಾಟ, ಇದ್ರಾಗ ಹೆಂಗ್ ಮಾಡೋದು ಉಣೋದೀಗ? ಜೋಳದ ರೊಟ್ಟಿ, ಪಲಾವು, ಮೊಸರು ಉಣ್ಣೋದಕ್ಕೆ ಸಖತ್ ಟೇಸ್ಟಿ ಆಗಿರ್ತದೆ.
ಅನ್ನ ಇದ್ರ ಸಾಕು.
ಬನ್ನಿ ನೀವು ಊಟ ಮಾಡೋರಿದ್ರೆ ಜೋಳದ ರೊಟ್ಟಿ ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ತಿನ್ನಿ ಮಾಡ್ಕೊಂಡು.
ಊಟ ಮಾಡಕ್ ಕೂತೇವಿ. ಊಟದ ನೀರೆಲ್ಲ ಖಾಲಿ ಆಗಿ ಹೋಗ್ಯಾವು, ಅದಕ್ಕೆ ನೀರ್ ತರಕತ್ ಹೊಂಟ್ರ. ನಾವ್ ಮುಸುಗೇಲಿ ಹಂಗೆ ಕೂತೇವಿ. ಆ ಕ್ಯಾನ್ ತಂದಿದ್ವಿ ಒಂದು ಕೋಲ್ಡ್ ವಾಟರ್ದು, ಅದು ಫುಲ್ ನೀರೆಲ್ಲ ಸೋರ್ ಹೋಗ್ಬಿಟ್ಟವು. ಅದಕ್ಕೆ ಇವಾಗ ಊಟ ಮಾಡಿದ್ಮೇಲೆ ಕುಡಿಯೋದಕ್ಕೆ ನೀರಿಲ್ಲ. ನೀರ್ ಸಂಬಂಧ ವೇಟ್ ಮಾಡತ್ತೇವಿ. ಎಲ್ರು ಇನ್ನ ಇವಾಗ ಊಟ ಮುಗ್ಸಾಕತ್ತಾರ. ನೀರ್ ತರಕ್ ಯಾರ್ಯಾರು ಹೋಗ್ಯಾರ? ನೀರ್ ಬಂದ್ಮೇಲೆ ಕೈ ವಾಶ್ ಮಾಡ್ಬಿಟ್ಟು ಇನ್ ಹೊರಟ್. ನೀರಿಲ್ಲ ಅಲ್ಲಿ ಮತ್ತೊಬ್ರ ಕಡೆ ನೀರು ಇಸ್ಕೊಂಬರತ್ತೆ ನೋಡ್ರಿ ಒಂದ್ಸರಿ ನೀರ್. ನಮ್ ಕ್ಯಾನ್ ಎಲ್ಲ ಸೋರ್ ಹೋಗ್ಬಿಟ್ಟೈತಿ, ಎಲ್ಲ ನೀರ್ ಲೀಕ್ ಆಗಿ. ಎಲ್ರು ನೀರ್ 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 ಅನ್ನಕತ್ತಾರ.
ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವಾಗೂ ಹೋಗಿದ್ದು, ಆವಾಗ ಹೋದಾಗ ಬೋಟಲ್ಲಿ ಕೂತಿದ್ದು. ಮತ್ತೆ ಹೋದಾಗ ನಮಗೆ ಬೋಟಲ್ಲಿ ಕೂರೋದಕ್ಕೆ ಅವಕಾಶನೇ ಇರಲಿಲ್ಲ.
ಹ್ಮ್
ಏಕೆಂದರೆ ನಾವು ಹೋದ ಟೈಮಾಗೆಲ್ಲ ಆ ನೀರೇ ಇರ್ತಾ ಇರಲಿಲ್ಲ. ಹಾಗಾಗಿ ನಮ್ಗೆ ಬೋಟಲ್ಲಿ ಕೂರೋಕ್ಕಾಗ್ತಾ ಇರಲಿಲ್ಲ. ಈ ಸಲ ಹೋದಾಗ ನೀರು ಇತ್ತು, ಬೋಟು ಇತ್ತು. ಆ ಕೂರ್ಬೇಕಂತ ಹೇಳಿ ಆಸೆ ಆಯಿತು. ಹಾಗಾಗಿ ಎಲ್ಲರೂ ಒಂದು ಸಲ ದರ್ಶನ ಮಾಡಿಕೊಂಡು ಮತ್ತೆ ಬಂದು ಊಟ ಮಾಡಿಕೊಂಡು ಮತ್ತೆ ಏ ಬೋಟಲ್ಲಿ ಕೂರೋದಕ್ಕಂತ ಹೇಳಿನೇ ಹೋಗಿದ್ವಿ. ಹಾಗೆ ಅಲ್ಲಿ ವಿಡಿಯೋ ಕೂಡ ಸ್ವಲ್ಪ ಜಾಸ್ತಿ ಕ್ಯಾಪ್ಚರ್ ಆಗಲಿಲ್ಲ.
ಇವಾಗ ನೋಡಿ ಸಂಜೆ ಟೈಮ್ ಆಗೈತಲ್ಲ,
ಅಲ್ಲಿಂದ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಬಂದ್ವಿ.
ಅದಕ್ಕೆ ಇವಾಗ ಜಾಸ್ತಿ ಕ್ರೌಡ್ ಆಗ್ತಾ ಇದೆ. ಇವಾಗ ಇನ್ಮೇಲೆ ತೇರ್ ಹೊರಡೋ ಸಮಯ ಆಗಿದೆ. ಇವಾಗ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಕಳಸ ಬರಾಕತೈತಿ. ಕಳಸ ಬಂದ್ಮೇಲೆ ಸಂಜೆ ಆರ್ ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಇಲ್ಲಿ ತೇರು. ಸೊ ಇವಾಗ ಕತ್ಲಾಗ್ತಾ ಇರೋದ್ರಿಂದ ತೇರ್ನ ಸಮೀಪದಲ್ಲಿ ನಿಂತ್ಕೊಂಡು ನೋಡೋಕ್ ನಿಂತ್ರೆ ನಮಗೆ ಹೊರಡೋದಕ್ಕೆ ಆಮೇಲೆ ತುಂಬಾನೇ ರಶ್ ಆಗ್ಬಿಡುತ್ತೆ, ಹೋಗೋದಕ್ಕೆ ಆಗೋದಿಲ್ಲ. ಊರಿಗೆ ದೂರ ದೂರ ಹೋಗ್ಬಿಟ್ಟು ಅಲ್ಲಿ ಗಾಡಿನೇ ಮೂವ್ ಆಗಲ್ಲ, ಅಷ್ಟೊಂದು ರಶ್ ಆಗ್ಬಿಡುತ್ತೆ. ಅದಕ್ಕೆ ನಾವು ಇವಾಗ ಮುಂಚೆನೆ ಒಂದ್ ಸ್ವಲ್ಪ ಹೋಗ್ತಾ ಇದೀವಿ ದೂರ ಅಂತ ಹೇಳಿ. ತೇರಿಗೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಾರ. ಇನ್ನು ನಾವು ಹೊರಡ್ತಾ ಇದೀವಿ.
ಸಣ್ಣ ಹುಡುಗ್ರು ಮೂವತ್ತು ರೂಪಾಯಿ ತೊಗೊಂಡ್ರಪ್ಪ.
ನೋಡ್ರಿ ಬರೋದು
ಬ್ಯಾಡ ಬಿಡ ಅಯ್ಯವ್ವ. ನೀ ನಾನ ಮೊದ್ಲೇ ಹೆಂಗ್ ಕೂತೀನಿ ನೋಡಿ ಇಲ್ಲಿ. ನಾರ ಒತ್ತಿ ಹಾಕಿಸ್ಬಿಟ್ಟೆ ಅದ ಬತ್ತಂದ.
ಯಾರಿಗ್ ಗೊತ್ತವ, ನಾನು ನೋಡ್ಲಿಲ್ಲ ನೋಡ್, ನಾನು ವಿಡಿಯೋ ನೋಡ ನೋಡ್ತೀನಿ.
ಜೈ ಎಷ್ಟು ಚೀಲ
ಸೊ ಬರಾಕತ್ತಿದ್ವಿ, ಮಳೆ ಬಂದ್ಬಿಡ್ತು. ಅದಕ್ಕೆ ಇವಾಗ ಇಲ್ಲಿ ನಿಂತ್ಕೊಂಡೇವಿ. ಹಾಳೆಲ್ಲ ನೀರ್ ಸೋರಾಕತೈತಿ, ಇಲ್ಲಿರೋದೆಲ್ಲ ತೊಯಾಕತ್ತಾವು.
ಏನ್ ಮಾಡುದ ಯವ್ವ ಮನಿಗೆ ಮನಿಗೆ ಹೆಂಗ್ ಹೋಗುದಿನ್ನ?
ಏನ್ ಮಾಡುದು, ಹೆಂಗ್ ಹೊಕ್ಕಿ ನೋಡು, ಇಲ್ಲೇ ಇರೋದು ಇವತ್ತ.
ಹೆಂಗ ತೇಸ್ಕೊಂಡು
ಸೊ ನೋಡ್ರಿ ನಮ್ದು ಅವಸ್ಥೆ ಹೇಗಿದೆ ಅಂತ. ಮೇಲ್ಗಡೆ ಮಿಂಚಾಕತೈತಿ, ಹಂಗೆ ಮಳೆ ಬರಾಕತೈತಿ. ಮಳೆ ಬರಾಕತ್ತೈತಿ ಅದ್ರಲ್ಲಿ ಗಾಡಿ ಬೇರೆ ಪಂಚರ್ ಆಗೈತಿ. ಇಂಥ ಮಳೆ ಬರೋ ಟೈಮಲ್ಲಿ ಗಾಡಿ ಬೇರೆ ಪಂಚರ್ ಆಗಿರುತ್ತಂತೆ. ನೋಡ್ತಾ ಏನ ನಮ್ಮನ್ ಬಿಟ್ಟು ಹೊಂಟ್ರಿ ಇವ್ರು. ಗಾಡಿ ಮೂವ್ ಆಗ್ತಾ ಇದೆ ನೋಡಿ, ಗಾಡಿ ಬೇರೆ ಪಂಚರ್ ಆಗ್ಬಿಟ್ಟದೆ ಅದೇ ಟೈಮಲ್ಲಿ. ಏನ್ ಮಾಡೋದು? ಅದಕ್ಕೆ ಇವಾಗ ಪಂಚರ್ ಹಾಕಿಸ್ಬೇಕು. ಅದಕ್ಕ ಸ್ಟೆಪ್ನಿ ಇದೆ, ಸ್ಟೆಪ್ನಿ ಕೂಡ ಚೇಂಜ್ ಮಾಡ್ಬೇಕು. ಬಟ್ ಅದು ಚೇಂಜ್ ಮಾಡೋಕಾದ್ರೂ ಸ್ವಲ್ಪ ಟೈಮ್ ಬೇಕಲ್ಲ. ಫೋನ್ ಮಾಡಿ ಮೈ ವರದಿ ನಡ್ದೈತಿ.
ಆ
ಬಾಗೇಡ ಮಳಿ ಸ್ಟಾರ್ಟ್ ಆಗ್ಯದತ್ತ,
ಇನ್ನ ಇಲ್ಲ ತಮ್ಮ ಮಳಿ ಸ್ವಲ್ಪ ಬರ್ತ ತಡಿ.
ಬರುತ್ತ ದಿನ ಅಂದ್ರ ನಾವ್ ಬರುತ್ತನ ಬರ್ಬೇಡ ಅಂತ ಹೇಳದಕ್ಕ.
ಆಟ ಆಡ ಎಲ್ಲ ಕಟ್ಟಾರಂತ ಇಲ್ಲಿ ನೋಡಿ ಇಲ್ಲಿ ಈಗ.